ಪೌಡರ್ ಸಿನಿಮಾ ಬಗ್ಗೆ ಮಾತಾಡೋದಿದ್ರೆ, from start to finish, like ನನ್ನ ಲೈಫ್ನಲ್ಲೇ I think the most memorable experience ಆಗಿ ಉಳ್ಕೊಳ್ಳುತ್ತೆ ನನಗೆ. Thank you to Karthik sir, Yogi sir for giving me this opportunity. T V F ಅವರ ಮೊದಲನೇ ಹೆಜ್ಜೆ. ನೀವೀಗಾಗಲೇ ಟ್ರೇಲರ್ನಲ್ಲಿ ನೋಡಿರ್ತೀರ. ಕೆ ಆರ್ ಜಿ ಸಂಸ್ಥೆ ಏನಂದರೆ, they are known to make unique concept scripts. So ಆ ಥರ ಒಂದು ಕಥೆನ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲೇಬೇಕು. ಏನಪ್ಪ, ನಾ ಮಾತಾಡಬೇಕಾದ್ರೆ ಮೈಕ್ ಹಿಂಗೆ. ಓಕೆ, ಸೊ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಬೇಕು. Finally coming to the star cast, Diganth ಅವರು, ಅನಿರುದ್ಧ್ ಅವರು, ಶರ್ಮಿಲಾ ಅವರು, ನಮ್ಮ ರಂಗಾಯಣ ರಘು ಸರ್, ರವಿಶಂಕರ್ ಸರ್, ದೇಶಪಾಂಡೆ ಸರ್ ಮತ್ತು ನಾಗಭೂಷಣ್ ಅವರು ಆ್ಯಂಡ್ ಹುಲಿ ಕಾರ್ತಿಕ್ ಅವರು, ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡಬೇಕಂದ್ರೆ ಕಲಿತ್ವಿ, ಇದನ್ನು ಕಲಿತ್ವಿ, ಅದನ್ನು ಕಲಿತ್ವಿ. ನನಗೆ ನಿಜವಾಗ್ಲೂ it was just like a roller coaster ride, just so much fun. ಎಷ್ಟು ಮಜಾ ಮಾಡಿದ್ವಿ ಸೆಟ್ನಲ್ಲಿ ಅಂದರೆ ಅದು ನಾವು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಸೊ ಟ್ವೆಂಟಿ ತರ್ಡ್ ಆಗಸ್ಟ್ ಮರೀದೆ ನಮ್ಮ ಸಿನಿಮಾನ ನೋಡಿ. ಈ ಒಂದು ಗ್ಲೂಮಿ ಅಟ್ಮಾಸ್ಫಿಯರ್, ಮೊನಾಟನಸ್ ಲೈಫ್ ಸ್ಟೈಲಿಂದ ಒಂದು ಬ್ರೇಕ್ ಬೇಕು ಅಂದರೆ ಬಂದು ನಮ್ಮ ಸಿ ಇಪ್ಪತ್ತ್ಮೂರನೇ ತಾರೀಕು ಥಿಯೇಟರ್ನಲ್ಲೇ ನೋಡಿ. Thank you.
Thank you so much ma'am. Actually ಒಂದೇ ಒಂದು ಪ್ರಶ್ನೆ ಇದೆ. ಇಷ್ಟು ಜನ ಹೀರೋಗಳಿದ್ದಾರೆ, ಎಲ್ಲರೂ ಹೀರೋಗಳೇ. ಇದರಲ್ಲಿ if you had to if you guys had to pick one person next cinema romantic ಪಾತ್ರ ಮಾಡೋಕ್ಕೆ, ರೊಮ್ಯಾಂಟಿಕ್ ಸಿನಿಮಾ ಮಾಡೋಕ್ಕೆ ಒಬ್ಬರನ್ನ ಪಿಕ್ ಮಾಡಿದ್ರೆ ಇಷ್ಟು ಜನರಲ್ಲಿ ಯಾರನ್ನ ಪಿಕ್ ಮಾಡ್ತೀರಾ ಧನ್ಯ ಮ್ಯಾಮ್? ನೋಡಿ ನೋಡಿ ನೋಡ್ಕೊಳ್ಳಿ, ಬಾಯ್ಸ್ನೆಲ್ಲ ನೋಡ್ಕೊಳ್ಳಿ. ಶರ್ಮಿಳಾ ma'am, Ranganna ರೆಡಿನಾ ಸರ್?
I think uh, Rangayana Raghu sir.
ಅಷ್ಟೇ sir, sorted. Vijay Mallya character super. Ma'am, ನೀವು ಯಾರನ್ನ ಪಿಕ್ ಮಾಡ್ತೀರಾ?
ಒಬ್ಬರೇ ಯಾಕೆ? It can be like three heroes, one heroine ಆಗು ಇರ್ಬೋದಲ್ವಾ?
ಓ, ಮೂರು ಕಾಮ ನೈಸ್. ಯಾರು ಯಾರು ಯಾರನ್ನ ಪಿಕ್ ಮಾಡ್ತೀರಾ ನೀವು?
ಅವರೇ ಚೂಸ್ ಮಾಡಲಿ.
ಅವರೇ ಚೂಸ್ ಮಾಡ್ಲಿ ಅಂತನಾ?
ನಮ್ಮ ಜನಾರ್ದನ್ ಸರ್ ನೆಕ್ಸ್ಟ್ ಸಿನಿಮಾ ಮಾಡ್ತಾರಲ್ಲ, ಅವರೇ ಡೈರೆಕ್ಟರ್, ಅವರೇ ಕಾಸ್ಟಿಂಗ್ ಮಾಡಲಿ.
ಅವ್ರನ್ನೇ ಹೀರೋ ಮಾಡಿ. Pressure, but super. Thank you, thank you so much ma'am, thank you. ಜೋರಾಗಿ ಚಪ್ಪಾಳೆ ಬರಲಿ ಧನ್ಯಾ ಮ್ಯಾಮ್ಗೆ ಆ್ಯಂಡ್ ಶರ್ಮಿಳಾ ಮ್ಯಾಮ್ಗೆ. Thank you so much ma'am, all the very best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.